ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಮಸ್ಕಾರ ವೀಕ್ಷಕರೇ, ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಹತ್ತಿಗುಡ್ಡ ಗ್ರಾಮದಲ್ಲಿ ವಾಲ್ಮೀಕಿ ಸಮಾಜದ ವ್ಯಕ್ತಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಹಲ್ಲೆಗೆ ಒಳಗಾದ ವ್ಯಕ್ತಿಗಳನ್ನು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಿಸಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಈ ಸಂದರ್ಭದಲ್ಲಿ ಅಖಿಲಾಂಡ ವಾಲ್ಮೀಕಿ ನಾಯಕ ಸಂಘದ ವೆಂಕಟೇಶ್ ನಾಯಕ ಅಸ್ಕಿಹಾಲ ಹಾಗೂ ತಾಲೂಕು ಅಧ್ಯಕ್ಷರಾದ ಮೌನೇಶ ನಾಯಕರವರು ಮತ್ತು ಸದಸ್ಯರು ಭೇಟಿ ಮಾಡಿ ಅವರ ಆರೋಗ್ಯ ವಿಚಾರಿಸಿ ಜಿಲ್ಲಾಧ್ಯಕ್ಷರೊಂದಿಗೆ ಸೇರಿ ಈ ವ್ಯಕ್ತಿಗಳಿಗೆ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದರು.
ಸಂಘ ಸಂಸ್ಥೆಗಳೊಂದಿಗೆ ಒಂದೇ ಒಂದು ಕೂಗಿನ ಸಲುವಾಗಿ ಇವತ್ತು ಮೆಸೇಜ್ ನೋಡಿ ಅಲ್ಲಿಗೆ ಹೋಗುವ ಅಲ್ಲಿ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದು ಬಂದೀವಿ ಹೊರತು ನಾವೇನು ಯಾವುದೇ ದಬ್ಬಾಳಿಕೆ ಬಂದಿರತಕ್ಕಂಥ ನಾಯಕ ಸಮಾಜ ಅಲ್ಲ. ಇದು ಸಿಂಧನೂರು ತಾಲೂಕಿನ ಆ ಹತ್ತಿಗುಡ್ಡ ಗ್ರಾಮದ ಇಲ್ಲಿ ನಮ್ಮ ನಿವಾಸಿಗಳಾದಂಥ ಸುಮಾರು ಒಂದೇ ಕುಟುಂಬದಲ್ಲಿ ಇರ್ತಕ್ಕಂಥ ಸುಮಾರು ಒಂದು ಎಂಟತ್ತು ಒಂಬತ್ತು ಮಂದಿ ಮೇಲೆ ಇವತ್ತು ಏಕಏಕದಲ್ಲಿ ಮೊದಲು ಎರಡು ಸರ್ತಿ ಅಲ್ಲಿ ಒಳಗಾದ್ರೂ ಕೂಡ ಪಂಚಾಯತಿ ಮಾಡಿಕೊಂಡು ಹೋದ್ರೂ ಕೂಡ ಇವತ್ತು ಇಷ್ಟು ದಬ್ಬಾಳಿಕೆ ಇವತ್ತಿನವರೆಗೆ ಪ್ರಜಾಪ್ರಭುತ್ವದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳು ಆದ್ರೂ ಕೂಡ ಕಾನೂನು ಸುವ್ಯವಸ್ಥೆಯಲ್ಲಿ ನಾವು ವಿಫಲರಾಗಿದ್ದೀವಿ ಅಥವಾ ಒಗ್ಗಟ್ಟಿನಲ್ಲಿ ವಿಫಲರಾಗಿದ್ದೀವಿ. ಏನ್ ಸ್ವಾಮಿ, ಇವತ್ತಿನ ದಿವಸ ಒಂದೇ ಕುಟುಂಬನ ಆ ರೀತಿ ಒಡೆದು ಬಡೆದು ಆ ರೀತಿ ಮಾಡ್ತಾ ಇರ್ತಂದ್ರೆ ಮುಂದಿನ ದಿನಮಾನಗಳಲ್ಲಿ ಆ ಕುಟುಂಬ ಜೀವನ ಹೆಂಗ್ ಮಾಡ್ಬೇಕು? ಇದನ್ನ ಅರ್ಥ ಮಾಡಿಕೊಂಡು ಏನಾದ್ರೆ ನಾವು ಇವತ್ತಿನವರೆಗೆ ಸರ್ವಧರ್ಮದಲ್ಲಿ ಎಲ್ಲಾ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಇವತ್ತು ವಾಲ್ಮೀಕಿ ಸಮಾಜ ಪ್ರತಿಯೊಂದು ವರ್ಗಕ್ಕೆ ಬೆಂಬಲ ಕೊಟ್ಕೊಂತ ಬಂದಿರತಕ್ಕಂಥ ಈ ಸಮಾಜವನ್ನು ಒಂದ್ ಏನೋ ಒಂದು ಮಾತಾಡಿ ಏನೋ ಹೇಳಿರೋದ್ರಿಂದ, ಇಲ್ಲಿ ಪಂಚಾಯತ್ ಮಾಡಿರೋದ್ರಿಂದ, ಎಲ್ಲ ಮಾಡಿದ್ರು ಕೂಡ ಒಂದೇಟು ಹೊಡೆದಿರೋದ್ರಿಂದ, ಯಾಕಂದ್ರೆ ನೀವು ಕೇಳಿರ್ತಕ್ಕಂಥ ಪದಗಳನ್ನು ನಾನು ಹೇಳಲ್ಲ ಇಲ್ಲಿ, ಮುಂದಿನ ದಿನಮಾನಗಳಲ್ಲಿ ಕೋರ್ಟ್ನಲ್ಲಿ ನ್ಯಾಯಾಲಯಗಳಲ್ಲಿ ನಮ್ಮವ್ರು ಹೇಳ್ತಾರ, ಅದ್ರ ಬಗ್ಗೆ ಮಾತಾಡಲ್ಲ. ಇನ್ನು ಮುಂದೆ ಏನಾದ್ರೂ ಈ ಕುಟುಂಬಕ್ಕೆ ಯಾರಾದ್ರೂ ಇಲ್ಲಿ ಇರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲಾ ರೀತಿ ನ್ಯಾಯ ಸಿಗ್ಬೇಕು ಮತ್ತು ಅದಕ್ಕೆ ಎಲ್ಲಾ ರೀತಿ ಸಂಘ ಸಂಸ್ಥೆಗಳು ಸಪೋರ್ಟ್ ಇರ್ತಾರೆ. ಹಾಗೂ ನೊಂದಂತ ಕುಟುಂಬಗಳಿಗೆ ಹಗಲು ರಾತ್ರಿ ನಿಮ್ಮಿಂದ ಇರುತ್ತೇವೆ. ಯಾವುದೇ ಕಾರಣಕ್ಕೂ ನಾವು ಅವ್ರಿಗೇನು ಒತ್ತಾಯ ಮಾಡಿ ನಾವೇನು ಇಲ್ಲಿ ಬಂದ್ ಕಸಿ ಅವ್ರನ್ನ ಕಂಪ್ಲೇಂಟ್ ಕೊಡಿಸಿಲ್ಲ. ಅವರು ಎಲ್ಲಾ ರೀತಿ ನಮ್ಮ ಸಂಘ ಸಂಸ್ಥೆಗಳು ಮುಖಂಡರುಗಳು ಕೇಳಿ ನಾವು ಮಾತ್ರ ಇವತ್ತು ಬಂದಿರುತ್ತೇವೆ. ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಗೆ ಏನಾದ್ರೆ ನಾವು ಕೂಡ ನುಗ್ಗುವಂತ ಕೆಲಸ ಹಾಗೆ ಆಗುತ್ತದೆ. ಇದು ಬೇಡ. ಎಲ್ಲ ಸಮಾಜದವರು ಒಂದಾಗಿ ತಾಯಿ ಮಕ್ಕಳಾಗಿರೋಣ. ನೀವು ಇವಾಗ ಮಾಡಿರಂತೇಳಿ ನಾವೇನು ನಿಮ್ಮ ಊರಿಗೆ ಬರಲಿಲ್ಲ, ನಾವೇನು ಜನ ಕಟ್ಕೊಂಡು ಬರಲಿಲ್ಲ, ನಾವು ಕಾನೂನಿಗೆ ಬಂದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಒಂದು ಕಾನೂನು ಸಂವಿಧಾನಬದ್ಧವಾಗಿ ಕೊಟ್ಟಿರೋದ್ರಿಂದ ಕಾನೂನು ನಾವು ಕೈಗೆತ್ತಿಕೊಳ್ಳಾರ್ದೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದೀವಿ. ಇವತ್ತು ಬಂದ ತಕ್ಷಣ ಈಗ ಎಫ್ ಐ ಆರ್ ಕಾಪಿ ಇನ್ನೂ ಒಂದು ಹತ್ತು ನಿಮಿಷದೊಳಗೆ ಈಗ ಮುಗಿದಿದೆ, ಆದರೂ ನಮ್ಮ ಕೈಗೆ ಸಿಕ್ಕಿಲ್ಲ. ಎಫ್ ಐ ಆರ್ ಅಂತ ಆಗೋದು ಎಲ್ಲರ ಮೇಲೆ ಅದು ಡಿಕ್ಲೇರ್. ಮುಂದೆ ಕಾನೂನು ರೀತಿಯಲ್ಲಿ ನಮ್ಮ ವಕೀಲರು ಹಾಗೂ ನಮ್ಮ ಸಂಘ ಸಂಸ್ಥೆಗಳು ಸಿಂಧೂರಿನಲ್ಲಿ ಇನ್ನೂ ಹಿರಿಯರು ಮಾತಾಡಿಕೊಂಡು ಇದ್ರ ನೊಂದಂತ ಜೀವಿಗೆ ನ್ಯಾಯ ಕೊಡಿಸೋದು ಗ್ಯಾರಂಟಿ. ಅವ್ರಿಗೆ ಶಿಕ್ಷೆ ಆಗ್ಬೇಕು, ಇಮಿಡಿಯೇಟ್ಲಿ ಅರೆಸ್ಟ್ ಆಗ್ಬೇಕು. ಯಾಕಂದ್ರೆ ಒಂದು ಅಟ್ರಾಸಿಟಿ ಕೇಸ್ ಅಂದ್ರೆ ನಾವೇನು ದಬ್ಬಾಳಿಕೆ ಮಾಡ್ಕೊಳಕ್ ಅಟ್ರಾಸಿಟಿ ಮಾಡ್ಕೊಂಡಿಲ್ಲ, ಸಂವಿಧಾನ ಕೊಟ್ಟಿರೋದು. ಅದನ್ನ ತಕ್ಷಣವಾಗಿ ಇಲಾಖೆಯವರು ಆಗಿರ್ಬೋದು, ನ್ಯಾಯಾಲಯದಲ್ಲಿ ನಾವು ಹೋರಾಟ ನಮ್ಮದು, ಆಮೇಲೆ ಕಾನೂನಿನಲ್ಲಿ ಸುವ್ಯವಸ್ಥೆ ಮಾಡೋದು ಇವರು. ನಾಳೆ ಅಲ್ಲಿಂದ ನಾಳೆ ಇವತ್ತಿನಿಂದ ಕಂಪ್ಲೀಟ್ ಅಲ್ಲಿ ವ್ಯಾನ್ ಇರಬೇಕು. ನಮಗಿನ್ನೂ ಭಯ ಇದೆ ನಮ್ಮ ಕುಟುಂಬಕ್ಕೆ. ಆ ಕಾರಣದಿಂದ ಅವ್ರಿಗೆ ರಕ್ಷಣೆ ಕೊಡಬೇಕು. ರಕ್ಷಣೆ ಕೊಟ್ಟ ಮೇಲೆ ಎಫ್ ಐ ಆರ್ ಆದ್ಮೇಲೆ ಅವ್ರನ್ನ ಮುಂದಿನ ದಿನಮಾನಗಳು ತಕ್ಷಣ ಅರೆಸ್ಟ್ ಮಾಡಬೇಕು. ಸುಮ್ಮನೆ ಎಫ್ ಐ ಆರ್ ಆಯ್ತು ನಾವು ಕೈ ತೊಳ್ಕೊಳ್ಳೋರಲ್ಲ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿಂದ ಅಲ್ಲಿ ಇದು ಯಾವ ಇಲಾಖೆಗೆ ಹೋಗ್ತದ ಆ ಇಲಾಖೆಯಿಂದ ಹೋಗಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಇದನ್ನ ಕಾಯಂ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ತನಕ ನಿದ್ದೆ ಮಾಡೋದು ಬೇಡ. ನೀವೆಲ್ಲರೂ ಇದೇ ರೀತಿ ಇದ್ಕೊಂಡು ಹೋರಾಟ ಮಾಡೋಣ. ಯಾವುದೇ ಸಮಾಜದ ಮೇಲೆ ದಬ್ಬಾಳಿ ಮಾಡಕ್ ಬಂದಿಲ್ಲ. ಆ ನೊಂದಂತ ಜೀವಗಳಿಗೆ ನ್ಯಾಯ ಸಿಗೋ ತನಕಂತೂ ನಮ್ಮ ಸಮಾಜದವರು ನಾವು ಬಿಡಲ್ಲ. ಒಂದ್ ವೇಳೆಗೆ ನೀವು ಬಿಡಂಗಿದ್ರೆ ಇವತ್ತು ನಾವೆಲ್ಲ ಕೇಳ್ಕೊಂಡೇ ಬಂದೀವಿ. ಆ ನಿಟ್ಟಿನಲ್ಲಿ ಈ ಸಮಾಜಕ್ಕೆ ನ್ಯಾಯ ಸಿಗೋವರೆಗೂ ನಿದ್ದೆ ಮಾಡಂಗಿಲ್ಲ ವಾಲ್ಮೀಕಿ ಸಮಾಜ. ಒಂದು ಸಾರ್ತಿ ಮಾತು ಕೊಟ್ರೆ ತೊಟ್ಟ ಬಾಣ ಇಟ್ಟ ಗುರಿ ಎಂದಿಗೂ ಬಿಡಲ್ಲ ವಾಲ್ಮೀಕಿ ಸಮಾಜದವರು. ಇದನ್ನ ಅರ್ಥ ಮಾಡ್ಕೊಳ್ರಿ. ನೀವು ಇವತ್ತು ಯಾವುದೇ ಊರಿನಲ್ಲಿ ಏನೋ ನಾಲ್ಕು ಮಂದಿ ಅದಾರ ಅಂತ ಹೇಳ್ಕೇಸಿ ಇವತ್ತು ಆ ಮಂದಿ ಇಲ್ಲ ಅಂತ ತಿಳ್ಕೊಬಾಡ್ರಿ. ಇವತ್ತು ಒಂತಲ್ಲಿ ನೀವಿರ್ಬೋದು, ಒಂತಲ್ಲಿ ನಾವಿರ್ಬೋದು. ಆದ್ರೆ ಬೇಡ್ರ ಮಾತ್ರ ಇರು ಇಟ್ಟದ ಗುರಿ ನಾವೆಂದೂ ತಪ್ಪಂಗಿಲ್ಲ, ಅದು ಬೇಡ ಅಂತ ಹೇಳುತ್ತಾ ಇಲ್ಲಿಗೆ ಸಾಕಾಗ್ಬೇಕು, ಅವ್ರಿಗೆ ಆದವ್ರಿಗೆ ಶಿಕ್ಷೆ ಆಗ್ಬೇಕು. ಇಲ್ಲಪ್ಪ ಅಂತಂದ್ರೆ ನಾವು ಊರಿಗೆ ಬರೋರೇ ಮುಂದ. ಅದಾಗಬಾರ್ದು ಅಂತಂತಂದ್ರೆ ಇಲ್ಲಿ ಇಲಾಖೆಯವ್ರನ್ನು ಕೂಡ ತಕ್ಷಣ ಎಫ್ ಐ ಆರ್ ತಕ್ಕ ಮಾಡಿ ನಮ್ಮ ಕೈ ಕೊಟ್ಟ ತಕ್ಷಣನೇ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ವಾಲ್ಮೀಕಿ ಇಡೀ ರಾಯಚೂರು ಜಿಲ್ಲೆಯಿಂದ ಸಂಘ ಸಂಸ್ಥೆಗಳಿಂದ ಒತ್ತಾಯ. ನಿಮ್ಮ ಈ ಕುಟುಂಬಕ್ಕೆ ನಾವು ಸದಾ ನಿಮ್ಮಿಂದ ಇರುತ್ತೇವೆ. ಆಪತ್ಕಾಲ ಆಪತ್ ಒಂದೇ ಎರಡೇ ತಾಸು ನಿಮ್ಮ ಊರಿಗೆ ಬರ್ಬೇಕಾದ್ರೆ, ಪೊಲೀಸ್ ಸ್ಟೇಷನ್ ಬರ್ಬೇಕಾದ್ರೆ ನೊಂದಂತ ಜೀವಿಗಳು ಯಾರು ಅಂಜೋದೇ ಪ್ರಶ್ನೆ ಇಲ್ಲ. ಕಾನೂನು ರೀತಿ ಹೋರಾಟ ಮಾಡವ ನಾವು ಅಂತ ಹೇಳುತ್ತಾ ಇವತ್ತು ಹಗಲು ಇರಲು ಎಲ್ಲರೂ ಪ್ರತಿಯೊಬ್ಬರು ಬಂದಿರತಕ್ಕಂಥವ್ರಿಗೆ ಹೃದಯಪೂರ್ವಕವಾಗಿ ಯುವಕರಿಗೆ, ಹಿರಿಯರಿಗೆ, ನ್ಯಾಯವಾದಿಗಳಿಗೆ, ಸರ್ಕಾರ ನೌಕರರಿಗೆ, ಮಾಧ್ಯಮದವರಿಗೆ ಹೃದಯಪೂರ್ವಕವಾಗಿ ನಮಸ್ಕಾರ ಹೇಳುತ್ತಾ ಶುಭ ಸಂಜೆಯಲ್ಲಿ ಈ ಹೋರಾಟ ಹಿಂಗೆ ಮುಂದೆ ನಡೆಸೋಣ. ನಾಯಿ ಇಸ್ಕೊಟ್ಟಾಗ ಮಾತ್ರ ನಮ್ಮದು ಸಾರ್ಥಕ ಆಗ್ತದೆ ಹೊರತು ಸುಮ್ ಸುಮ್ಮನೆ ಇವತ್ತು ಎಫ್ ಐ ಆರ್ ಮಾಡಿದ್ರೆ ಮೀಸೆ ತಿರ್ಕೊಂಡ್ರೆ ಉಪಯೋಗ ಇಲ್ಲ ಅಂತ ಹೇಳುತ್ತಾ ಇದನ್ನ ನಮ್ಮ ನ್ಯಾಯವಾದಿಗಳು ಕಂಟಿನ್ಯೂ ಆಗಿ ಅದರ ನ್ಯಾಯ ಕೊಡಿಸ್ಬೇಕು. ಅದರಿಂದ ಬೆಂಬಲ ಏನು ಕೊಡೋದು ನಾವೆಲ್ಲ ಸಂಘ ಸಂಸ್ಥೆಗಳು ಕೊಡುತ್ತೇವೆ ಅಂತೇಳಿ ನಾವು ನಿಮ್ಗೆ ಬೆಂಬಲ ಇರ್ತೇವೆ. ಜೈ ವಾಲ್ಮೀಕಿ, ಜೈ ಭೀಮ್.
ಇವ್ರ ಹೆಣ್ಮಕ್ಳು ಏನು ಮಾಡ್ರಪ್ಪ, ಒಬ್ಬ ಲಿಂಗಾಯತ ಸಮುದಾಯದ ಒಬ್ಬ ಆತ ಏನು ಮಾಡ್ಯಾನ್ರೆ, ಎಮ್ಮನು ಬಂದು ಇಷ್ಟು ರೊಕ್ಕ ಕೊಡ್ತನ, ನಿನ್ಗೆ ಎಷ್ಟು ಕೇಳ್ತಿ ಅಷ್ಟು ಕೊಡ್ತ ನಾನು ಬರ್ತೇನಂತ ಕೇಳ.
ಹ್ಮ್ ಸ್ವಾಮಿ ಅಪ್ಪಾಜಿ ಏನಲ್ಲ, ಸ್ವಾಮಿ. ಹ್ಮ್ ಹ್ಮ್ ಹಾಂ ಸರ್.
ಕೇಳಿದ ಮ್ಯಾಗ ಏನು ಮಾಡ್ಯಾರ, ಆ ಎಮ್ಮ ಬಂದು ಗಂಡಗೆ ಹೇಳ್ದ.
ಹ್ಮ್
ಗಂಡಗೆ ಹೇಳಿಂದ ಇವ್ರು ಹೋಗೇಸಿ ಇವ್ರ ಮನ್ಯಾಗ ಇವ್ರು ನಮ್ಮ ಸಮಾಜದವ್ರಿಗೆ ಎಲ್ಲರಿಗೂ ಹೇಳ್ಯಾರಲ್ಲ. ಹೇಳಿದ ಮ್ಯಾಗ ಅವ್ನು ಮೂರು ದಿನ ಊರು ಬಿಟ್ಟಾನಪ್ಪ. ಅವಾಗ ಮೂರು ದಿನ ಊರು ಊರು ಬಿಟ್ಟಿಂದ ಮತ್ತೆ ಬಂದ ಮ್ಯಾಗ ಏನು ಮಾಡ್ಯಾರ, ಅವ್ನು ಹಿಡ್ಕೊಂಬಂದು ಹೊಡೆದು ಒಂದೊಂದು ಟು ಫೋನ್ ಮಾಡಿ ಪೊಲೀಸರು ಕರ್ಕೊಂಡು ಹೋಗಿ ಬಿಟ್ರಪ್ಪ.
ಆಯ್ತು,
ಕರ್ಕೊಂಡು ಹೋಗೆಲ್ಲ ಮತ್ತೆ ಊರಾಗ ಹಿರಿಯರೆಲ್ಲರೂ ಬಂದು ಅದೇನೋ ತಪ್ಪು ಮಾಡ ಒಂದೊಂದ್ಸಲ ಇದು ಮಾಡು ಅಂತೇಳಿ ಕೈಕಾಲು ಹಿಡ್ಕೊಂಡು ಅವತ್ತು ಬಗೆಹರಿಸಿದ್ರೆ ಅದನ್ನ ಕಳಿಸಿರಪ್ಪ.
ಸರಿ, ಇರಲಿ, ಒಳ್ಳೇದು ಒಳ್ಳೇದು.
ಕಳಿಸಿ ಮೂರನೇ ದಿನಕ್ಕೆ ಏನು ಮಾಡ್ಯಾರಪ್ಪ, ಅವ್ರವ್ರ ಸಮುದಾಯದವ್ರು ಎಲ್ಲೆಲ್ಲಿದ್ದಾರ ಎಲ್ಲರೂ ಕೂಡಿ ಒಂದು ಮುನ್ನೂರು ಜನ ಕೂಡ್ಯಾರಪ್ಪ.
ಹೋ ಹ್ಮ್
ಒಂದು ಕಡೆ ಕುಂತು ಮೀಟಿಂಗ್ ಮಾಡಿ ಇರೋರು ಇಪ್ಪತ್ತು ಇಪ್ಪತ್ತು ಜನ ಇಪ್ಪತ್ತು ಮಂದಿ ಅವರು.
ಅಲ್ಲಿ ಆ ಗ್ರಾಮದಲ್ಲಿ ಇರೋದು ಎಲ್ಲ
ಹಾಂ ಹಾಂ ಇಪ್ಪತ್ತು ಮನೆ ಇಪ್ಪತ್ತು ಮನೆಗಳು, ಅದರಲ್ಲಿ ಎಲ್ಲರೂ ಹುಡುಗರು ದುಡಿಯಕ್ಕೆ ಹೋಗಾರಪ್ಪ. ಇರೋದು ಇಪ್ಪತ್ತು ಮನೆ, ಇಪ್ಪತ್ತು ಮನೆಗೆ ಇಪ್ಪತ್ತು ಮಂದಿ ಗಂಡ್ಮಕ್ಳು ಸಿಗಲ್ಲ ಊರಲ್ಲಿ. ಏನಾಗಿತ್ತು, ಮೊನ್ನೆ ಮೀಟಿಂಗ್ ಮಾಡಿ ಅದನ್ನ ಅಲ್ಲಿ ಮುರಿದು ಹೋಗ್ಯಾರಪ್ಪ ವಾಪಸ್. ನಿನ್ನೆ ಮತ್ತೆ ಮೀಟಿಂಗ್ ಮಾಡ್ರಪ್ಪ, ಮತ್ತೆ ಅವ್ರು ನಿನ್ನೆ ಒಂದು ಮುನ್ನೂರು ಜನ ಮೀಟಿಂಗ್ ಮಾಡಿ ಇವ್ರನ್ನ ಕರೆದಾರಪ್ಪ, ಬರ್ರಿ ಇಲ್ಲಿ ಮಾತಾಡೋಣ ಬರ್ರಿ ಅಂದ್ರೆ ಇವ್ರು ಯಾರು ಹೋಗಿಲ್ಲ.
ಯಾರು ಫೋನಿಗೆ?
ಬಂದು ಹಿಂಗಂತಾರೆ ನೋಡಮ್ಮ, ಹತ್ತು ಕೊಡ್ತು, ಐವತ್ತು ಕೊಡ್ತು, ಲಕ್ಷ ಕೊಡ್ತು ಅಂತ.
ಹ್ಮ್
ಬರ್ತೀಯ ಮಕ್ಕನಂತ ಕೇಳಿದ್ ನಾವು ಮಾನವ ಅಂದ್ರಿ.
ಒಂದು ಲಕ್ಷ ಅಂದ್ರೆ ಕೇಸ್ ಆಗಿದ್ದ ಸಲ ಕೊಡ್ತಾನ ಮತ್ತೆ ನಿನ್ ಸಲ?
ಹಾಂ, ಎಷ್ಟು ಕೇಳ್ತಿ ಅಷ್ಟು ಕೊಡ್ತೀನಿ ಅಂದಾರ. ಇಲ್ರಿ, ನನ್ನ ಸಲ ಫಸ್ಟ್ನೇ ಮುಂಚೆಕರೆ
ಏ ಸಾಲಕ್ಕಿಂತ ಮುಂಚೆ.
ಹ್ಮ್ ಹ್ಮ್
ಮುಂಚೆಕರೆ ಹಿಂಗಂದ. ನಾನು ಬೈದೀನಿ ರೀ, ಬಾಯಿ ಬಂದು ಬೈದೀನಿ. ಬೈದ್ರ ಬೈದ್ನ ನಾನೇನಂದೆ, ಹೋಗಿ ನನ್ನ ಗಂಡಗೆ ಹೇಳಿ ಇನ್ನೂ ಬಡಿದ್ನ.
ಏನಂತ ಹೇಳಿದ ಸ್ವಾಮಿಗ? ಸ್ವಾಮಿಗೆ
ಹಿಂಗತೆ ಕೇಳ್ಯಾರ ಅಂತ ನೋಡಂತ ಹೇಳಿದ್ನಿ ನಾನು.
ಯಾರು ಕೇಳ್ಯಾರಂತ ಅಂತ ಆತ ತಾನು ಕೇಳ್ಯಾನ ಸ್ವಾಮಿ, ಇನ್ನೊಬ್ರು ಕೇಳ್ಯಾರಂತ ಯಾರಂತ ಹೇಳ್ಬೇಕಾಯ್ತು ಅವನ ಹೆಸರು?
ನೀನೊಬ್ರು ಕೇಳ್ಯಾರಂತ ಕಾನ್ಕ್ರೀಟ್ ಬಂದ. ಅವನ ಹೆಸ್ರು ಯಾರಂದ್ರೆ ಮಾನವ ಅಂತಂದು ಮಂಜು ಅಂತ ಅವನ ಹೆಸ್ರು ನಮ್ಗೆ
ಮಂಜು ಅಂದ್ರೆ ಮಾನವ ಮಾನವ
ಮಂಜು
ಗೊತ್ತಿಲ್ರಿ, ನಮಗೆ ಗೊತ್ತಿಲ್ರಿ ಅದು.
ಅಂತ.
ಮಾನವ ಅಂತ.
ಹಾಂ
ಆ ಆ ಹುಡುಗ ನಿನಗೆ ಎರಡು ಲಕ್ಷ ಕೊಡ್ತಾನಂತ ಅಂತ ಹೇಳಿ ಇವನು ಬಂಟು ಬಂದಾನ ನಿನಗೆ ಬ್ರೋಕರ್.
ಹ್ಞೂ ಹತ್ತು ಐದು ಹ್ಞೂ ಹತ್ತು ಐದು ಕೇಳಿದ್ರು.
ಅದು ಬಂಟು ಅಂದ್ರೆ ನಾವು.
ನಾವು ಸೇನ್ ನಾನೇನು ರೀ ಮನೆ ಎದುರುಗಡೆಗೆ ಐತ್ರಿ ಸ್ವಂತ ನಮ್ಮ ತಮ್ಮನಂಗೆ ನಾನು ನೋಡ್ಕೊಂಡೀನಿ ರೀ.
ಹ್ಮ್
ಎಷ್ಟು ಜೀವ ಇದ್ದೀವಿ ಬಿಡ್ರಿ. ಮತ್ತೆ ಹಂಗತೆ ಹಚ್ಚಿ ನಿಲ್ಸ್ಯಾರಿ. ಆ ಹುಡುಗ ಬಂದು ನನಗೆ ಹಿಂಗೆ ಕೇಳ್ತಿ.
ಇದು ಸತ್ಯನಮ್ಮ?
ಸತ್ಯ ರೀ, ನಾನು ಏನು ಪ್ರಾಬ್ಲಮ್ ಮಾಡಂದ್ರೆ ಮಾಡ್ತೀನಿ.
ಯಾವ ದೇವ್ರು ನೋಡ್ಕೊಂತ ನೀವು? ನಿಮ್ಮ ಮನೆ ದೇವ್ರು ಯಾರು?
ನಾನು ನಮ್ಮ ತಾಯಮ್ಮನ ದೇವ್ರ ನೆನ್ಸಿ ನೆನ್ಸ್ಕೊಂತ
ಆ ಆ ವ್ಯಕ್ತಿ ಎರಡು ಲಕ್ಷ ಕೊಡ್ತಾನಂತ ನೀನು ಹೋಗ್ಬೇಕಂತ ಹುಡುಗಿ ಆ ಹುಡುಗ ಅಂತಂತ ಅಂದನ್ರಿ?
ಹತ್ತೈದು ಅಂತ ಹೇಳ್ಯಾನ್ರಿ. ಹಾಂ, ಹತ್ತೈದು ಅಂದನ್ರಿ. ಹ್ಞೂ ಹತ್ತು ಐದು ಇಪ್ಪತ್ತು.
ಅಲ್ಲ, ಯಾರೋ ಈ ರೀತಿ ಹೇಳಲ್ಲ ಇಷ್ಟು ಮಂದಿಯಾಗ.
ಹ್ಞೂ, ಇಷ್ಟು ಹೇಳ್ಯಾನ್ರಿ.
ನೀನು ನೊಂದು ಹಾ
ಇಷ್ಟು ಹೇಳ್ಯಾನ.
ಅದನ್ನ ಅವನೇ ಒಪ್ಕೊಂಡ ಸ್ಟೇಷನ್ ಅಂದ್ರು.
ನಾನಂತೂ ಬೇದಿನ್ರಿ ಬಾಯಿ ಬಂದಾಗ.
ಅದು ಸ್ಟೇಷನ್ಗೆ ಒಪ್ಪಿಗಡ ಅವನು ಒಪ್ಪಿಗಡ.
ಹಾಂ, ಒಪ್ಕೊಂಡನ್ರಿ, ಕೈ ಮುಗ್ದು ಹೇಳ್ಯಾನ್ರಿ.
ಹಾಂ.
ನಾನೇನಂದೆ, ನೀನು ನಿಮ್ಮ ಮನೆಗೆ ಅಕ್ಕ ತಂಗಿಯರ್ ಇರ್ತಾರಪ್ಪ ರೆಡ್ಡಿ, ನಮ್ಮ ನಾನು ನಿನ್ನ ಅಕ್ಕನಂತ ತಗಂಗಿಲ್ಲ, ಅಲ್ಲಿ ಯಾ ತಗೊಂಡು ಬಡಿಬೇಕಾಯ್ತು ನಿನ್ನ ಗಂಡ್ಮಕ್ಳು ಕರೆಸಿ ನನಗೆ ಹೇಳೋದು ಏನು ನಿಂತತ್ ನಿಂದು ಅಂತ ಬೇದಿನ್ರಿ ನಾನು.
ಹ್ಮ್
ನಿಮ್ಮ ಮನೆ ಗಂಡ್ಮಕ್ಳು ಅಂತ ಅಂತ ಸುಳ್ಯಾರ ಇಂಥ ಸುಳ್ಯಾರ ಅಂತಂದು ನಾನು ಬೇದಿನ್ರಿ.
ಬಾ ಹಾಗೇನು ನಮ್ಮ ಸಂಘ ಸಂಸ್ಥೆಯವ್ರ ಅಧ್ಯಕ್ಷರ ಇದ್ರೆ ಬರ್ರಿ ಕಡೆ ನನ್ನ ಕಡೆಗೆ ಬರ್ರಿ ಬರ್ರಿ ಸರ್.
ಅದ ನ್ಯಾವ ಮಾಡ್ಕ್ಯಂದು ಅದ ನ್ಯಾವ ಮಾಡ್ಕ್ಯಂದು ನೀವು ಒಕ್ಕಲ್ ತಂದ್ರ ಸುಳ್ಯಾರ ಅಳ್ಸ್ಕೊಂಡಿಲ್ಲ ಮತ್ತೆ ನಮ್ಮ ಮುದಿಯಾರ ಮತ್ತೆ ನಮ್ಮವ್ರ ಮುದಿಯಾರ ಬೈದಾರ ಬಿಡ್ರಿ. ಮತ್ತೆ ನನ್ನ ಮಗಳೊಂದು ಅಳ್ಸ್ಯಂದ್ರ ನೀವು ಅಂತ ಕಡ್ರಿ, ನೀವು ಕಡ್ದು ಕಾಲ್ಯಾಕ ಹಾಕ್ಬೇಕಾಗಿತ್ತು.
ಹಾಂ
ಅಳ್ಸ್ಯಂದ ಗೊತ್ತಾಗಿದ್ರ ಮುದಿಯಾರ ಮತ್ತೆ ಬೈತಾರಲ್ರಿ.
ಹೌದು ಸರ್.
ನಾ ಸಿಟಿಗೆ ಬೇದಿನ್ರಿ, ಬೇದಿನಿ ಆದ ಶೇಪಿಗೆ ನಿನ್ನೆ ನಾ ಬಗಾನ ಇವ್ರು ಯಾರು ಇದ್ದಿಲ್ರಿ.
ಇಲ್ಲ, ನಮ್ಮ ನಾಯಕರಿಗೆ ಬರೋದೇ ಬೈ ಮಾತು ಬರ್ತೈತೆ.
ಇವ್ರು ಹೋಗಿ ಅಲ್ಲಿ ನಮ್ಮ ಮಳೆಯವ್ರ ಮನ್ಯಾಗ ಕುಂತಿದ್ರಿ.
ಹ್ಮ್
ಈ ಹುಡುಗ ನಾನು ಇಬ್ರು ಇದ್ರಿ. ಬಡ್ದಿದ್ರು ಮತ್ತೆ ನಾ ಇಬ್ರು ಅವ್ರ ಕೂಡ ಎಣನ ಹಾಕಿದ್ವಿ ನೋಡ್ರಿ. ಅಷ್ಟ್ರು ಮನೆ ಅಷ್ಟ್ರು ಬಂದಾರ್ರಿ, ಹೆಣ್ಮಕ್ಳು ಗಂಡ್ಮಕ್ಳು. ಹ್ಞೂ ಹ್ಞೂ ಸತ್ಯ ರೀ.
ಈಗಂತ ನಿಮ್ಗಾಗಿತ್ತು ಅನ್ಯಾಯ ಅಂತ ಆಗಿತ್ತು ಸತ್ಯ. ಮತ್ತೆ ಸತ್ಯ ಮತ್ತೆ ನಾವೇನ್ ಮಾಡ್ಬೇಕು ಈಗ ನಿಮ್ಗೆ?
ಹ್ಞೂ ಹ್ಞೂ ಮಾಡಬೇಕು.
ಅಲ್ಲ ಆಯ್ತು, ನಾವು ನಿಮ್ಗೆ ಏನ್ ಮಾಡ್ಬೇಕು ಹೇಳ್ರಿ, ಏನ್ ಸಪೋರ್ಟ್ ಕೊಡ್ಬೇಕು ನಾವು?
ಹ್ಞೂ
ಏನಂತ ಯಾವ ರೀತಿ ಸಪೋರ್ಟ್ ಕೊಡ್ಬೇಕು ನಿಮ್ಗೆ?
ನಾವು ಕೇಸ್ ಮಾಡ್ಬೇಕಂತ ಒಟ್ಟ ಬಿಡಂಗಿಲ್ಲ.
ಕೇಸಿಗೆ ನಾಳೆ ದೊಡ್ಡವ್ರು ಗಿಡ್ಡವ್ರು ರಾಜ ಆಗ ಅಂತ ಹೇಳ್ತಾರೆ, ಆಗಮ್ರಿ.
ಯಾ ಆಗಲ್ರಿ, ನಾನಂತ ಆಗಲ್ಲ.
ಇದೊಂದ್ ಸರ್ತಿ ಬಿಟ್ಬಿಡಮ್ಮ.
ಇಲ್ಲ ಇಲ್ಲ, ನಾನು ಜನ್ಮ ಹೋಗೋದು ಆಗಲ್ರಿ.
ಅಲ್ಲ, ಏನೋ ಊರು ಗೌಡ್ರು ಇರ್ತಾರ, ಮತ್ತೆ ನಾವಿರ್ತೀವಿ, ನಾವೇನೋ ಇವತ್ತು ಬರ್ತೀವಿ ಹೋಗ್ತೀವಿ, ರಾಜ ಆಗಮ್ಮ.
ಇಲ್ಲ ಇಲ್ಲ, ಗೌಡ್ರಲ್ಲ ಮುದಿಯಾರ. ನಾವಿಲ್ರಿ, ಬೇಡ ಬೇಡ, ನಾವ್ ಆಗಲ್ರಿ, ನಾನು ಆಗಲ್ಲ.
ಹಾ, ಒಂದ್ ಚಾನ್ಸ್ ಕೊಡಮ್ರಿ
ಬ್ಯಾಡ, ನಾನು ಆಗಲ್ಲ, ನಾನ್ ಮಾತ್ರ ಆಗಲ್ರಿ. ಮಗ ಅನ್ನೋದು ಎಷ್ಟು ಇರ್ತೈತಿ, ನಾನು ಆಗಲ್ಲ ನನಗೆ.
ಸುಮ್ಮನೆ. ಜೈ ಶ್ರೀರಾಮ್, ಜೈ ವಾಲ್ಮೀಕಿ. ನಮ್ಮ ಸಿಂಧನೂರು ತಾಲೂಕಿನ ಸಮಾಜದ ವ್ಯಕ್ತಿಗಳಿಗೆ ಹಲ್ಲೆ ಆಗಿರೋದ್ರಿಂದ ನಾವು ಬೆಳಿಗ್ಗೆ ವಾಟ್ಸಪ್ ಓಪನ್ ಮಾಡಿದಾಗ ನೋಡಿದ ತಕ್ಷಣವೇ ನಮಗೆ ಭಾಳ ಗಂಭೀರವಾದಂಥ ಗಾಯಗಳನ್ನು ನೋಡಿ ಗಾಬರಿಯಾದ್ವಿ. ಅದಾದ ತಕ್ಷಣವೇ ಇಮಿಡಿಯೇಟ್ಲಿ ಸಿಂಧನೂರು ತಾಲೂಕಿನ ನಮ್ಮ ಅಖಿಲಾಂಡ ಮಹರ್ಷಿ ವಾಲ್ಮೀಕಿ ನಾಯಕ ತಾಲೂಕು ಅಧ್ಯಕ್ಷರಿಗೆ ಆದೇಶ ಮಾಡಿ ತಕ್ಷಣವೇ ವಿತಿನ್ ಇಪ್ಪತ್ತು ನಿಮಿಷನಲ್ಲಿ ಆಸ್ಪತ್ರೆಯಲ್ಲಿ ಯೋಗಕ್ಷೇಮ ವಿಚಾರಿಸಿ ಅವರು ಹಲ್ಲೆಗೊಳಗಾದಂಥ ವ್ಯಕ್ತಿ ನಮ್ಮಲ್ಲಿ ದೂರವಾಣಿ ಮುಖಾಂತರ ಮಾತಾಡಿರೋದ್ರಿಂದ ನಾವು ಕೂಡ ಈಗ ಸಿಂಧನೂರಿಗೆ ಪ್ರಯಾಣ ಬೆಳೆಸಿದ್ದೇವೆ. ಅಲ್ಲಿ ಒಳಗಾದಂಥ ವ್ಯಕ್ತಿಗಳು ನಿಜವಾಗಿ ಅವರು ನಿಲುವಿದ್ರೆ ನಾವು ನಿಲುವಿರುತ್ತೇವೆ. ಯಾಕಂದ್ರೆ ನಾವು ಈಗ ಎಲ್ಲರೂ ಸಮಾಜದವರು ಸಂಘ ಸಂಸ್ಥೆಗಳು ಹೋದಾಗ ಗಟ್ಟಿ ಆದಾಗ ತದಾದ ನಂತರ ಈ ಅಲ್ಲಿ ಒಳಗಾದಂತ ವ್ಯಕ್ತಿಗಳು, ನೊಂದಂತ ವ್ಯಕ್ತಿಗಳು ಯಾವುದೋ ಒಂದು ಕಾರಣಗಳಿಂದ ಒಪ್ಪಂದಗಳು ಮಾಡ್ಕೊಂಡು ರಾಜ ಮಾಡ್ಕೊಂತಾರ. ಆಮೇಲೆ ನಾವೀಗ ಹೋದಂತ ರೋಷ ವಿಷ ಮಾತಾಡ್ದಂತ ವ್ಯಕ್ತಿಗಳು ಆ ನಿಮ್ ನೀವು ಬೇರೆಯವರು ತುಳಿಯೋದಕ್ಕಿಂತ ನಮ್ಮನ್ನು ಕರೆಸಿ ನೀವು ತುಳಿದಂಗಾಗ್ತದೆ. ದಯವಿಟ್ಟು ನಿಜವಾಗಿ ನಿಮ್ಗೆ ಅಲ್ಲೇ ಒಳಗಾಗಿದ್ರೆ, ನಿಜವಾಗಿ ನಿಮಗೆ ನ್ಯಾಯ ಸಿಗ್ಬೇಕಂದ್ರೆ ತಾವುಗಳು ನಮ್ಮ ಬೆಂಬಲಕ್ಕ, ನಿಮ್ಮ ಬೆಂಬಲಕ್ಕೆ ನಾವು ನಿಲ್ಲುತ್ತೇವೆ, ತಾವು ಕೂಡ ನಿಲ್ಲಬೇಕು. ಹಾಗೂ ಊರಿನ ಗ್ರಾಮಸ್ಥರಿರಬಹುದು, ಸರ್ವ ಜನಾಂಗದವರು ಏನಾದರೂ ನ್ಯಾಯ ಅಂತ ಪಂಚಾಯತ್ ಬಂದಾಗ ಆಗ್ಲಿ ಅಂತಂತ ನ್ಯಾಯ ಸರಿ ಮಾಡಿದಾಗ ತಾವುಗಳು ನಮ್ಮನ್ನು ಕರೆಯಲ್ಲ, ಸಂಘ ಸಂಸ್ಥೆಗಳನ್ನ ನಿಮ್ಮಷ್ಟಿಗೆ ನೀವೇ ರಾಜ ಆಗ್ತೀರಿ. ಆವಾಗ ನಾವು ನೇರವಾಗಿ ನಿಷ್ಠುರವಾಗಿ ಮಾತಾಡದಂತ ವ್ಯಕ್ತಿಗಳು ಅಲ್ಲಿ ಬೇರೆ ಇವತ್ತು ಇಲಾಖೆಗಳಲ್ಲಿರ್ಬೋದು ಅಥವಾ ಸಮಾಜದ ವ್ಯಕ್ತಿಗಳಾಗಿರ್ಬೋದು, ಬೇರೆಯವ್ರಿಗೆ ಏನ್ ಅನಿಸ್ತದೆ ಅಂದ್ರೆ ಆ ಸಂಘ ಸಂಸ್ಥೆಗಳು ಇದ್ದಿದ್ದೇ ಬಿಡ, ಒದರ್ತಿರ್ತಾರೋ ಹೋಗ್ತಿರ್ತಾರ ಅಂತಾರ. ಸ್ವಾಮಿ, ದಯವಿಟ್ಟು ಆ ತರ ನಮ್ಮ ಸಂಘ ಸಂಸ್ಥೆಗಳನ್ನ ಮಾಡಬೇಡ್ರಿ, ನಮ್ಮಂತವ್ರನ್ನ ನಿಷ್ಠಾವಂತರನ್ನ ಮಾಡಬೇಡ್ರಿ. ನಾವು ಯಾವುದೇ ಪಕ್ಷ ಮನುಷ್ಯ ಅಲ್ಲ, ಬೇರೆಯವ್ರು ಇರ್ಬೋದು. ಯಾವುದೇ ಸಂಘ ಸಂಸ್ಥೆಗಳು ಇದ್ರೂ ಕೂಡ ಅವರು ಪಕ್ಷಗಳದಾಗ ಇದ್ಕೊಂಡು ಸಂಘಟನೆ ಮಾಡಿ ಅವ್ರು ಒಂದ್ ವೇಳೆ ಪಕ್ಷಗಳು ಅವು ಆಗದೆ, ಆದ್ರೆ ನಮ್ಮನ್ನು ಮಾತ್ರ ದಯವಿಟ್ಟು ನಾವು ಮಾಲ ಹಾಕೊಂಡಿದೀವಿ, ದಯವಿಟ್ಟು ನಿಮ್ಮನ್ನು ಕೇಳೋದಿಷ್ಟೇ, ನ್ಯಾಯ ಆದ್ರೂ ನಿಲ್ಲುತ್ತೀವಿ, ಆಗ್ಲಿಲ್ಲ ಆದ್ರೂ ನಿಲ್ಲುತ್ತೇವೆ. ನೀವು ರಾಜ ಆದ್ರೂ ಕೂಡ ಸಂತೋಷ, ಎಲ್ಲರೂ ಕೂಡ್ಕೊಂಡು ಸಂತೋಷ ರಾಜ ಮಾಡೋಣ. ಅದನ್ನ ಬಿಟ್ಟು ಏನ್ ಮಾಡಿಬಿಡ್ತೀರಿ? ಈಗ ನೀವು ಬೆಂಕಿ ಆರಿಸ್ಕೊಂತೀರಿ, ಆಮೇಲೆ ತಣ್ಣಗಾದ್ಮೇಲೆ ಎಲ್ಲಾರು ಬರ್ತಾರ, ಬೀಗರು ಬಿಚ್ಚರು ಬರ್ತಾರ, ಇನ್ನೊಂದು ಬರ್ತಾರ. ಅದಕ್ಕೆ ಆ ತರ ಮಾಡ್ಬೇಡ್ರಂತ ಹೃದಯಪೂರ್ವಕವಾಗಿ ಕೇಳುತ್ತಾ ನಮ್ಮ ಪ- ಪ್ರಯಾಣ ಅಲ್ಲಿಗೆ ಹೋಗುವಂತ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳ ನ್ಯಾಯ ಕೊಡಿಸೋದೇ ನಮ್ಮ ಗುರಿ, ನಮ್ಮ ಜಾಯಮಾನ. ಅಖಿಲಾಂಡ ಮಹರ್ಷಿ ವಾಲ್ಮೀಕಿ ಇರದೆ ಅಖಿಲಾಂಡ ಅಂತಂತಂದ್ರ ಆ ಶಕ್ತಿ ಹೆಂಗದ ಅನ್ನೋದು ನಿಮಗೂ ಗೊತ್ತು, ಅದು ನೀವು ತಿಳ್ಕೊಳ್ರಿ. ದಯವಿಟ್ಟು ನಮ್ಮ ಸಮಾಜವನ್ನು ಉಳಿಸಿ, ಎಲ್ಲರೂ ಸಹಕರಿಸಿ. ಜೈ ವಾಲ್ಮೀಕಿ, ಜೈ ಭೀಮ್.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.